ಎರಡ್ ಸಾವಿರದ ಹತ್ತೊಂಬತ್ತು ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇತ್ತು. ಸೊ ಅವರ ಆಡಳಿತದಲ್ಲೇ ಈ ಒಂದು ಪಹಣಿ ನಮೂದಾಗಿರ್ತಕ್ಕಂಥದ್ದು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು, ಸಾರ್ವಜನಿಕರ ನಡುವೆ ಇರ್ತಕ್ಕಂಥದ್ದು ಸರ್.
ಬಿಜೆಪಿ ಬಿಜೆಪಿ ಅವಧಿಯಲ್ಲಿ ಯಾವ ಅಧಿಕಾರಿ ಮಾಡಿದಾರೋ ಅವ್ರನ್ನ ತಗೊಂಡೋಗಿ ಸಮುದ್ರಕ್ಕೆ ಹಾಕ್ಬೇಕು, ಅರಬ್ಬಿ ಸಮುದ್ರಕ್ಕೆ ಹಾಕ್ಬೇಕು. ಈ ಸರ್ಕಾರ ಮಾಡುತ್ತಾ? ಇದರಲ್ಲಿ ಮೆನ್ಷನ್ ಮಾಡೋದು ಯಾರು? ಅಧಿಕಾರಿಗಳು ತಾನೆ. ಹಾಗಾದ್ರೆ ಅಧಿಕಾರಿಗಳು ಮಾಡಿದ್ರೆ ಬಿಜೆಪಿ ಅವಧಿಯಲ್ಲೇ ಆಗಿರಲಿ, ಈ ಸರ್ಕಾರದ ಅವಧಿಯಲ್ಲೇ ಆಗಿರಲಿ, ಅವ್ರನ್ನ ಅವ್ರನ್ನೆಲ್ಲರನ್ನೂ ಕೂಡ ಜೈಲಿಗೆ ಹಾಕ್ಲಿ ಮೊದಲು. ಯಾರನ್ನ ಮಾಡಿರ್ಲಿ ಹೇಳಿ, ಯಾಕೆ ಯಾಕೆ ಮಾಡಿದ್ರು?
ತಪ್ಪು ತಪ್ಪು ಯಾರು ಮಾಡ್ತಾರೆ?
ಹಾ, ಯಾರು ಮಾಡಿದ್ರು ತಪ್ಪೇ.
ತಪ್ಪು ತಪ್ಪು ತಪ್ಪು.
ನಮ್ಮ ಸರ್ಕಾರದಲ್ಲಿ ಆದೇಶ ಇದ್ರೆ ತೋರಿಸಿ, ಬಿಜೆಪಿ ಆದೇಶ ಮಾಡಿತ್ತು ಅದಕ್ಕೆ ಮಾಡಿದೀವಿ ಅಂತ.
ಹಾಂ, ದಾಖಲೆ ಬೇಕು,
ಜಮೀರ್ ಅಹಮದ್ ಸಿದ್ದರಾಮಯ್ಯ ಹೆಸರು.
ಇದು ಹಾ ಜಮೀ ಜಮೀರ್ ಅಹಮದ್ ದಿನ ಸಿದ್ದರಾಮಯ್ಯನವರ ಹೆಸರು ಹೇಳ್ತಿದಾರಲ್ಲ, ಅವರ ಆದೇಶ ಅವ್ರಿಗೆ ಒಪ್ಪಿಸಿ ಅವರ ಸಲಹೆ ಮೇರೆಗೆ ಅವರ ಆಶೀರ್ವಾದ ಪಡೆದು ಮಾಡಿದಾರಂತೆ.
ದಾಖಲೆ ಬೇಕು. ಹಾಂ.
ಅವರ ಅಲ್ಲಾನ ಆಶೀರ್ವಾದ ಇಲ್ಲ ಅವ್ರಿಗೆ, ಮುಲ್ಲಾನ ಆಶೀರ್ವಾದ ತಗೊಂಬಂದಿದ್ದಾರೆ ಅವರು.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸೀಮಾ ಅನ್ನೋ ಒಂದು ತಹಶೀಲ್ದಾರ್ ಏನು ಶಿಡ್ಲಘಟ್ಟದಲ್ಲಿದ್ರು, ಅವ್ರು ಮಾಡಿರತಕ್ಕಂಥ ಅವ್ರ ಕಮ್ಯುನಿಟಿಯಲ್ಲಿ ಅವ್ರ ಕಮ್ಯುನಿಟಿ ಬಗ್ಗೆ ಎಷ್ಟು ಪ್ರೀತಿ ಇರುತ್ತೆ ಅಂದರೆ, ಒಂದು ಡಿ ಸಿ ಅಕ್ರಮ್ ಪಾಷಾ ಅಂತ ಒಂದು ಕೋಲಾರಕ್ಕೆ ಬಂದ ಮೇಲೆ ಏನು ಮಾಡ್ತಾರೆ, ಯಾವುದೇ ತಾಲೂಕುಗಳಲ್ಲಿ ಆ ತಾಲೂಕು ದಂಡಾಧಿಕಾರಿಗಳು ಆ ಕಮ್ಯುನಿಟಿಯವ್ರು ಬಂದಾಗ, ಜಮೀರ್ ಪಾಷಾ ಇದ್ದಾಗ ಒಂದಷ್ಟು ವಕ್ಫ್ ಬೋರ್ಡ್ ಮಾಡಿದ್ರು, ಅಕ್ರಮ್ ಪಾಷಾ ಇದ್ದಾಗ ಒಂದಷ್ಟು ಮಾಡಿದ್ರು, ಸೀಮಾ ಇದ್ದಾಗ ಒಂದಷ್ಟು ಮಾಡಿದ್ರು, ಫಾತಿಮಾ ಇದ್ದಾಗ ಒಂದಷ್ಟು ಮಾಡಿದ್ರು, ಜಮೀರ್ ಅಹಮದ್ ಖಾನ್ ಬಂದಾಗ ಒಂದಷ್ಟು ಮಾಡಿದ್ರು, ಸಿದ್ದರಾಮುಲ್ಲಾ ಖಾನ್ ಬಂದಾಗ ಒಂದಷ್ಟು.
ಯಾವ ರೀತಿ ಸಮ.
ಈ ಲೆಕ್ಕಾಚಾರದಲ್ಲಿ ಅವ್ರದ್ದು ವಂಶ ಪರಂಪರೆ ಇದು ಮಾಡ್ಕೊಂಡು ಅಲ್ಲೇನು ಜವಾಹರ್ಲಾಲ್ ನೆಹರು ಕಾಲದಿಂದ ಅವ್ರ ತಾತ ಮುತ್ತಾತನ ಕಾಲದಿಂದ ಅವ್ರ ಹಿಸ್ಟ್ರಿ ತಿಳ್ಕೊಂಡ್ರೆ ಅವ್ರದ್ದೆಲ್ಲ ಅದೇ ಅಲ್ಲ ಹಿಸ್ಟ್ರಿ. ಆ ಹಿಸ್ಟ್ರಿಯಲ್ಲಿ ಬರ್ತಕ್ಕಂಥವರೆಲ್ಲ ಇದನ್ನ ಮಾಡ್ಕೊಂಬಂದಿದ್ದಾರೆ. ಅದನ್ನೆಲ್ಲ ಸರಿ ಮಾಡೋಂಥ ಕೆಲಸಗಳನ್ನ ನಾವೆಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ಇವತ್ತು ನಾವು ಛಲವಾದಿ ನಾರಾಯಣಸ್ವಾಮಣ್ಣವ್ರ ನೇತೃತ್ವದಲ್ಲಿ, ನಮ್ಮ ಬಿ ವಿಜೇಂದ್ರ ಅವ್ರ ನೇತೃತ್ವದಲ್ಲಿ, ಅಶೋಕಣ್ಣವ್ರ ನೇತೃತ್ವದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆ ನಾವು ಸುತ್ತಿ ನೋಡಿದ್ದೀರಿ. ನಮ್ಮ ಜನ ಇವತ್ತು ಎಚ್ಚೆತ್ಕೊಂಡಿದ್ದಾರೆ. ಮುಂದಿನ ದಿನ ನಮ್ಮನೆಗೂ ಬಂದು ನಮ್ಮದೇ ಭಾಗ ಅನ್ನೋ ಲೆಕ್ಕಾಚಾರದಲ್ಲಿ ಕೇಳೋದನ್ನ ತಪ್ಪಿಸ್ಬೇಕಂದ್ರೆ ನಾವೆಲ್ಲ ಒಗ್ಗಟ್ಟಾಗಿ ಹೊರಗಡೆ ಬರಬೇಕು. ರಾಜಕಾರಣ ಚುನಾವಣೆ ಬಂದಾಗ ಈ ಗ್ಯಾರಂಟಿಗಳಿಗೆ ಮಾರು ಹೋಗದೆ ನಾವು ನ್ಯಾಯವಾಗಿರ್ತಕ್ಕಂಥವ್ರನ್ನ, ದೇಶ ಕಾಪಾಡೋಂಥವ್ರನ್ನ, ಧರ್ಮ ಕಾಪಾಡೋಂಥವ್ರನ್ನ, ನಮ್ಮದನ್ನ ಉಳಿಸ್ಕೊಳ್ಳೋಂಥವ್ರನ್ನ, ಮಠ ಮಾನ್ಯಗಳನ್ನ, ಮಂದಿರಗಳನ್ನ ಉಳಿಸ್ಕೊಳ್ಳೋಂಥವ್ರಿಗೆ ಓಟ್ ಹಾಕ್ಬೇಕು ಅಂತ ಹೇಳಿ ಡಿಸೈಡ್ ಮಾಡ್ತಾರೆ.